ಎರಡು ಸಾವಿರದ ಇಪ್ಪತ್ತೈದನೆಯ ಇಸ್ವಿ ಇದು ಎರಡು ಪ್ಲಸ್ ಸೊನ್ನೆ ಪ್ಲಸ್ ಎರಡು ಪ್ಲಸ್ ನಾಲ್ಕು ಸಮ ಒಂಬತ್ತು. ಒಂಬತ್ತು ಅಂದರೆ ಇದು ಮಂಗಳ. ಮಂಗಳ ಭಗವಾನ್ ಆಂಜನೇಯವನ್ನು ಪ್ರತಿನಿಧಿಸುತ್ತದೆ. ನಿಮ್ಮ ಮನೆಯ ಸಮಸ್ಯೆಗಳನ್ನು ದೂರ ಮಾಡಲು ಆಂಜನೇಯ ಹನುಮದೇವರ ಫೋಟೋಗಳನ್ನು ನಿಮ್ಮ ಮನೆಯ ಗೋಡೆಗಳಿಗೆ ಹಾಕಬೇಕು. ಒಂದು ವೇಳೆ ನಿಮಗೆ ಅಥವಾ ನಿಮ್ಮ ಕುಟುಂಬದ ಯಾವುದೇ ಸದಸ್ಯರಿಗೆ ಆರೋಗ್ಯದ ಸಮಸ್ಯೆ ಇದ್ದರೆ ಮನೆಯ ಬೆಡ್ರೂಮ್, ಹಾಲ್ ಯಾವುದೇ ಆಗಿರಬಹುದು, ಕೊನೆಯ ಅಥವಾ ಮನೆಯ ಈಶಾನ್ಯ ದಿಕ್ಕಿಗೆ ಸಂಜೀವಿನಿ ಗುಡ್ಡವನ್ನು ಎತ್ತಿಕೊಂಡಿರುವ ಹನುಮನ ಫೋಟೋ ಹಾಕಬೇಕು. ನಿಮಗೆ ಆತ್ಮವಿಶ್ವಾಸದ ಕೊರತೆ ಇದ್ದು ಅಂಜಿಕೆ ಬರುತ್ತಿದ್ದರೆ ಆಗ್ನೇಯ ದಿಕ್ಕಿಗೆ ಎದೆ ಸೀಳುಕೊಳ್ಳುತ್ತಿರುವ ಹನುಮಂತನ ಫೋಟೋ ಹಾಕಬೇಕು. ನಿಮಗೆ ಉತ್ಸಾಹ, ಧೈರ್ಯ, ಶಕ್ತಿ, ಪ್ರಸಿದ್ಧಿ ಸಿಗಬೇಕಾದರೆ ಮನೆಯ ಚೌಕಟ್ಟಿನ ಒಳಭಾಗದ ಗೋಡೆಯ ಮೇಲೆ ಪಂಚಮುಖಿ ಹನುಮನ ಫೋಟೋ ಹಾಕಬೇಕು. ಮನೆಯ ಹೊರಗಡೆ ಕೆಲಸಕ್ಕಾಗಿ ಹೋಗುವಾಗ ಓಂ ಹಂ ಹನುಮತೇಯ ನಮಃ ಎನ್ನುತ್ತಾ ಫೋಟೋ ದರ್ಶನ ಪಡೆದು ಮುಂದೆ ಸಾಗಬೇಕು. ನಿಮ್ಮ ಮೇಲೆ ಯಾವುದಾದರೂ ನಕಾರಾತ್ಮಕ ಶಕ್ತಿ ಪ್ರಯೋಗವಾಗಿದ್ದರೆ ಈ ವರ್ಷದ ಮೊದಲನೆಯ ಸೋಮವಾರದಂದು ಸೂರ್ಯಾಸ್ತದ ಸಮಯದಲ್ಲಿ ನಿಮ್ಮ ಎಡಗೈ ಮುಷ್ಟಿಯಲ್ಲಿ ಉಪ್ಪು ತೆಗೆದುಕೊಂಡು ಅದನ್ನು ನಿಮ್ಮ ಮುಖದ ಮೇಲಿಂದ ಹನ್ನೆರಡು ಬಾರಿ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ನಲ್ಲಿ ತಿರುಗಿಸಿರಿ. ನಂತರ ಆ ಉಪ್ಪನ್ನು ತೆಗೆದುಕೊಂಡು ಹಿಂದಕ್ಕೆ ನೋಡದೆ ಸಮೀಪದ ಯಾವುದಾದರೂ ಹಳ್ಳ ಅಥವಾ ನದಿಗೆ ತೇಲಿಬಿಡಬೇಕು. ಮರುದಿನ ಮಂಗಳವಾರ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಸೂರ್ಯಾಸ್ತದ ಸಮಯದಲ್ಲಿ ನಿಮ್ಮ ಮುಖದ ಮೇಲಿಂದ ಹನ್ನೆರಡು ಬಾರಿ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ನಲ್ಲಿ ತಿರುಗಿಸಿ ಇರಿಸಿರಿ. ನಂತರ ಆ ನಿಂಬೆಹಣ್ಣನ್ನು ನಾಲ್ಕು ಭಾಗ ಮಾಡಿ ಹಿಂದಕ್ಕೆ ನೋಡದೆ ಹೋಗಿ ನಾಲ್ಕು ರಸ್ತೆಗಳು ಕೂಡಿಕೊಳ್ಳುವ ಜಾಗದಲ್ಲಿ ನಾಲ್ಕು ರಸ್ತೆಗಳ ದಿಕ್ಕಿಗೆ ನಿಂಬೆ ಹಣ್ಣಿನ ಒಂದೊಂದು ತುಣುಕನ್ನು ಎಸೆಯಿರಿ. ಇದರಿಂದ ನಿಮ್ಮ ಅಥವಾ ನಿಮ್ಮ ಮನೆಯ ಸದಸ್ಯರ ಮೇಲೆ ಯಾವುದಾದರೂ ನಕಾರಾತ್ಮಕ ಶಕ್ತಿಗಳ ಪ್ರಯೋಗವಾಗಿದ್ದರೆ ಅವು ದೂರವಾಗುತ್ತವೆ. ಎಚ್ಚರವಿರಲಿ. ಈ ಎರಡು ಪ್ರಯೋಗಗಳನ್ನು ಮಾಡಿ ಮನೆಗೆ ಬರುವಾಗ ಮನೆಯ ಹೊರಗಡೆ ಕೈಕಾಲು ಮುಖ ತೊಳೆದುಕೊಂಡು ಆಮೇಲೆ ಮನೆಯನ್ನು ಪ್ರವೇಶಿಸಬೇಕು. ಯಾವುದೇ ಕಾರಣಕ್ಕೂ ಹೋಗುವಾಗ ಬರುವಾಗ ಹಿಂದಕ್ಕೆ ನೋಡಬಾರದು, ಎಚ್ಚರವಿರಲಿ. ಈ ವರ್ಷದ ಮೊದಲನೆಯ ಶುಕ್ರವಾರದಂದು ಒಂದು ರೊಟ್ಟಿ ಅಥವಾ ಚಪಾತಿಯ ಮೇಲೆ ಅರಿಶಿನ ಕುಂಕುಮ ಮಿಶ್ರಿತ ಸ್ವಸ್ತಿಕದ ಚಿತ್ರ ಬಿಡಿಸಬೇಕು. ಸ್ವಸ್ತಿಕದ ಮಧ್ಯಭಾಗದಲ್ಲಿ ಐದು ಲವಂಗಗಳನ್ನು ಇಡಬೇಕು ಹಾಗೂ ಬತಾಸ್ ಮಿಠಾಯಿ ಕೂಡ ಇಡಬೇಕು. ಇದನ್ನು ಅಷ್ಟು ತೆಗೆದುಕೊಂಡು ನಿಮ್ಮ ಮನೆಯ ಟೆರೆಸ್ನ ಅಥವಾ ಮೇಲ್ಛಾವಣಿಯ ಮೇಲೆ ಇಡಬೇಕು. ಶುಕ್ರವಾರದಿಂದ ಮುಂದಿನ ಏಳು ದಿನಗಳವರೆಗೆ ಈ ಕೆಲಸವನ್ನು ತಪ್ಪದೇ ಮಾಡಿದರೆ ನಿಮಗಿರುವ ತೊಡಕುಗಳು ದೂರವಾಗಿ ನಿಮಗೆ ಆರ್ಥಿಕ ಸಮೃದ್ಧಿ ಲಭಿಸುತ್ತದೆ. ಹೊಸ ವರ್ಷದ ಈ ದಿನದಂದು ದಾಳಿಂಬೆ ಹಣ್ಣಿನ ಬೀಜಗಳನ್ನು ತೆಗೆದುಕೊಂಡು ಅದರ ರಸವನ್ನು ತಯಾರಿಸಬೇಕು. ಆ ರಸವನ್ನು ಶಿವಲಿಂಗದ ಮೇಲೆ ಅರ್ಪಿಸಬೇಕು. ಇದರೊಂದಿಗೆ ನೀವು ದುರ್ಗಾಮಾತಾ, ಲಕ್ಷ್ಮೀ ಮಾತಾ ಮಂದಿರದಲ್ಲಿಯೂ ಕೂಡ ದಾಳಿಂಬೆ ಹಣ್ಣನ್ನು ಅರ್ಪಿಸಬಹುದು. ಇದರಿಂದ ಶನಿದೇವನ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ. ಮಹಾದೇವನು, ಶಿವನು ನಿಮ್ಮ ಕುಟುಂಬದ ಪರಿಸ್ಥಿತಿಯನ್ನು ಸಮೃದ್ಧಿಗೊಳಿಸುತ್ತಾರೆ ಮತ್ತು ರಕ್ಷಿಸುತ್ತಾರೆ. ಹೊಸ ವರ್ಷದ ಈ ದಿನದಂದು ದಾಳಿಂಬೆ ಹಣ್ಣಿನ ಬೀಜಗಳನ್ನು ತೆಗೆದುಕೊಂಡು ಅದರ ರಸವನ್ನು ಈ ವರ್ಷದ ಮೊದಲನೆಯ ಗುರುವಾರದಿಂದ ಪ್ರತಿ ಗುರುವಾರ ನಿಮ್ಮ ಮನೆಯಲ್ಲಿ ಅಡುಗೆಗಾಗಿ ಮುಂಜಾನೆ ಮಾಡುವ ಚಪಾತಿ ಅಥವಾ ರೊಟ್ಟಿಯಲ್ಲಿ ಮೊದಲನೆಯ ರೊಟ್ಟಿ ಅಥವಾ ಚಪಾತಿಯನ್ನು ತೆಗೆದಿಡಬೇಕು. ಅದರಲ್ಲಿ ಒಂದಿಷ್ಟು ಬೆಲ್ಲವನ್ನು ಹಾಕಿ ಹಸುವಿಗೆ ತಿನ್ನಿಸಬೇಕು ಮತ್ತು ನಮಸ್ಕರಿಸಬೇಕು. ಹಸು ಕಾಮಧೇನು ರೂಪ ಆಗಿರುವುದರಿಂದ ನಿಮಗೆ ಇಷ್ಟ ಸಿದ್ಧಿಗಳು ಲಭಿಸುತ್ತದೆ. ಈ ವರ್ಷದ ಮೊದಲನೆಯ ಗುರುವಾರದಿಂದ ಪ್ರತಿ ಗುರುವಾರ ನಿಮ್ಮ ಮನೆಯಲ್ಲಿ ಅಡುಗೆಗಾಗಿ ಹನ್ನೊಂದು ಲವಂಗಗಳು, ಹನ್ನೊಂದು ಕರಿಮೆಣಸು, ಏಳು ಹಸಿರು ಏಲಕ್ಕಿಗಳು, ಚಿಟಿಕೆಯಷ್ಟು ಬಿಳಿ ಸಾಸಿವೆ, ಚಿಟಿಕೆಯಷ್ಟು ಕರಿಯಳು, ಒಂದು ದೊಡ್ಡ ದಾಲ್ಚಿನಿಯಲ್ಲಿ ಏಳು ಭಾಗಗಳನ್ನು ಮಾಡಿದ ತುಣುಕುಗಳು, ಇವುಗಳನ್ನೆಲ್ಲ ತೆಗೆದುಕೊಂಡು ಒಂದು ಚಿಕ್ಕ ಬಟ್ಟಲು ಅಥವಾ ಪ್ಲೇಟ್ನಲ್ಲಿ ಹಾಕಬೇಕು. ಇದರಲ್ಲಿ ಒಂದಿಷ್ಟು ಭೀಮಸೇನಿ ಕರ್ಪೂರ ಹಾಕಿ ಸುಡಬೇಕು. ಸುಡುವಾಗ ಪಾತ್ರೆಯನ್ನು ಹಿಡಿದಿಟ್ಟುಕೊಂಡು ಮನೆಯಲ್ಲಿನ ಎಲ್ಲ ಕೋಣೆಗಳಲ್ಲಿ ಹಾಯಿಸಬೇಕು. ಇದನ್ನು ಮಾಡುವಾಗ ಮನೆಯಲ್ಲಿ ಕೆಲವೊಂದಿಷ್ಟು ಭಾಗಗಳಲ್ಲಿ ತಮಗೆ ಚಟರ್ ಚಟರ್ ಎನ್ನುವ ಶಬ್ದ ಕೇಳಿಸುತ್ತದೆ. ಕೇಳಿಸಲಿ, ಅದು ದುಷ್ಟಶಕ್ತಿಯ ಸರ್ವನಾಶದ ಸಂಕೇತವಾಗಿದೆ. ಈ ಕಾರ್ಯವನ್ನು ಸತತವಾಗಿ ಇಪ್ಪತ್ತೊಂದು ದಿನಗಳಿಗೆ ಮಾಡಬೇಕು. ನಿಮಗೆ ಅಂಟಿಕೊಂಡಿರುವ ಶೇಕಡ ತೊಂಬತ್ತರಷ್ಟು ಸಮಸ್ಯೆಗಳು ಇದರಿಂದಲೇ ದೂರವಾಗುತ್ತವೆ. ಬುಧವಾರ ದಿನದಂದು ನಿಮ್ಮ ಮನೆಯ ತುಳಸಿ ಗಿಡದ ಎಲೆಗಳನ್ನು ಮತ್ತು ಮಜರಿಗಳನ್ನು, ಅಂದರೆ ಹೂಕೋಸುಗಳನ್ನು ಕತ್ತರಿಸಿ ವಿಷ್ಣು ದೇವರಿಗೆ ಅರ್ಪಿಸಬೇಕು. ಇದರಿಂದ ನಿಮ್ಮ ಮನೆಯ ಸದಸ್ಯರ ಮಾನಸಿಕ ಹಾಗೂ ಶಾರೀರಿಕ ಸ್ಥಿತಿ ಸುಧಾರಿಸುತ್ತದೆ. ಇದೇ ತುಳಸಿ ಎಲೆಗಳನ್ನು ಮತ್ತು ತುಳಸಿ ಹೂಕೋಸುಗಳನ್ನು ಅಥವಾ ಮಜರಿಗಳನ್ನು ವಿಷ್ಣು ಅಥವಾ ಲಕ್ಷ್ಮೀ ಮಂದಿರಕ್ಕೆ ಕೂಡ ಅರ್ಪಿಸಿದರೆ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ವೃದ್ಧಿಯಾಗುತ್ತದೆ. ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಹಿಂದಿನ ರಾತ್ರಿಯೇ ಅಡುಗೆ ಮನೆಯಲ್ಲಿ ಒಂದು ಚಿಕ್ಕ ಸ್ಟೀಲ್ ಬಕೆಟ್, ಸುಮಾರು ಎರಡು ಲೀಟರ್ನಿಂದ ಮೂರು ಲೀಟರ್ ಸಾಮರ್ಥ್ಯವುಳ್ಳ ಬಕೆಟ್ನಲ್ಲಿ ನೀರನ್ನು ತುಂಬಿಡಬೇಕು. ಮರುದಿನ ಬೆಳಿಗ್ಗೆ ಎದ್ದ ನಂತರ ಆ ನೀರನ್ನು ನಿಮ್ಮ ಮನೆಯ ಮುಂದಿನ ಗಿಡ ಮರಗಳಿಗೆ ಹಾಕಬೇಕು. ಇದರಿಂದ ನಿಮ್ಮ ಮನೆಯಲ್ಲಿ ಹಿಂದಿನ ದಿನದಂದು ಯಾವುದಾದರೂ ನಕಾರಾತ್ಮಕ ಶಕ್ತಿ ಪ್ರವೇಶಗೊಂಡಿದ್ದರೆ ಅದು ಈ ನೀರಿನ ಮೂಲಕ ವಿಸರ್ಜನೆಯಾಗುತ್ತದೆ. ಇದರಿಂದ ನಿಮ್ಮ ಮನೆಯಲ್ಲಿ ಧನ ಧಾನ್ಯಗಳ ಕೊರತೆ ಉಂಟಾಗದೆ ಮನೆ ಸಮೃದ್ಧಿ ಆಗುತ್ತದೆ. ದಿನಾಲು ಮನೆಯಿಂದ ಹೊರಗಡೆ ಹೋಗುವಾಗ ನಿಮ್ಮ ಜೇಬಿನಲ್ಲಿ ಎರಡು ಲವಂಗಗಳನ್ನು ಯಾವಾಗಲೂ ಇಟ್ಟುಕೊಳ್ಳಬೇಕು. ಹಾಗೂ ಮನೆಯಿಂದ ಕೆಲಸಕ್ಕೆ ಹೊರಗಡೆ ಹೋಗುವಾಗ ವೀಳ್ಯದೆಲೆಯಲ್ಲಿ, ಅಂದರೆ ಪಾನದೆಲೆಯಲ್ಲಿ ಒಂದು ಏಲಕ್ಕಿಯ ಬೀಜಗಳನ್ನು ಹಾಕಿ ಆ ವೀಳ್ಯದೆಲೆಯನ್ನು ಬಾಯಲ್ಲಿ ಇಟ್ಟುಕೊಳ್ಳಬೇಕು. ನಿಮ್ಮ ಊರಿನ ಸೀಮೆ ದಾಟುವರೆಗೆ ಅದನ್ನು ಹಾಗೆ ಬಾಯಲ್ಲಿ ಇರಿಸಿಕೊಳ್ಳಬೇಕು. ನಂತರ ಅದನ್ನು ಅಗೆದು ನುಂಗಬೇಕು. ಇದರಿಂದ ನೀವು ಮಾಡಲು ಹೋಗುತ್ತಿರುವ ಕೆಲಸಗಳಿಗೆ ಸಿದ್ಧಿ ಪ್ರಾಪ್ತಿಯಾಗುತ್ತದೆ.
ಸಾಯಂಕಾಲ ಮನೆಯ ಪ್ರವೇಶ ಮಾಡುವುದಕ್ಕಿಂತ ಮುಂಚೆ ಜೇಬಿನಲ್ಲಿರುವ ಎರಡೂ ಲವಂಗಗಳನ್ನು ಹೊರತೆಗೆದು ಹಿಂದಕ್ಕೆ ನೋಡದೆ ನನ್ನ ಮೇಲಿರುವ ಅಷ್ಟು ಕೆಟ್ಟ ಶಕ್ತಿಗಳು ದೂರ ಆಗಲಿ ಅಂತ ಆ ಲವಂಗಗಳನ್ನು ಹಿಂದಕ್ಕೆ ಎಸೆಯಬೇಕು. ಮನೆಯ ಒಳಗಡೆ ಕೈಕಾಲು ಮುಖ ತೊಳೆದುಕೊಂಡು ನಂತರವೇ ಮನೆಯನ್ನು ಪ್ರವೇಶಿಸಬೇಕು. ನಿಮ್ಮ ಮನೆಯ ನೆಲಹಾಸು ಅಥವಾ ಫ್ಲೋರ್ಗಳನ್ನು ಸ್ವಚ್ಛಗೊಳಿಸುವಾಗ, ಒರೆಸುವಾಗ ನೀರಿನ ಬಕೆಟ್ನಲ್ಲಿ ಒಂದಿಷ್ಟು ಉಪ್ಪು ಮತ್ತು ಒಂದೆರಡು ಭೀಮಸೇನಿ ಕರ್ಪೂರಗಳನ್ನು ಬೆರೆಸಬೇಕು. ನಂತರ ಮನೆಯನ್ನು ಒರೆಸಬೇಕು, ಸ್ವಚ್ಛಗೊಳಿಸಬೇಕು. ಇದರಿಂದ ಮನೆಯಲ್ಲಿ ಯಾವತ್ತಿಗೂ ಸುಖ, ಶಾಂತಿ, ನೆಮ್ಮದಿ ಉಳಿಯುತ್ತದೆ. ಈ ಕಾರ್ಯವನ್ನು ಮುಂಜಾನೆ ಹನ್ನೊಂದು ಮೂವತ್ತರ ಒಳಗೆ ಮಾಡಬೇಕು. ಮಧ್ಯಾಹ್ನ ಅಥವಾ ಸಾಯಂಕಾಲದ ಅವಧಿಯಲ್ಲಿ ನೀರಿನಿಂದ ಮನೆಯನ್ನು ಒರೆಸಬಾರದು ಅಥವಾ ಸ್ವಚ್ಛಗೊಳಿಸಬಾರದು. ನೆಲ ಒರೆಸುವಾಗ ಮನೆಯಲ್ಲಿನ ಯಾವುದೇ ಹಳೆಯ ಬಟ್ಟೆಯನ್ನು ಬಳಸಬೇಡಿ. ಮಾಪ್ನಿಂದ ಇಲ್ಲವಾದರೆ ಅಂಗಡಿಯಿಂದ ತಂದಿರುವ ಬಟ್ಟೆಯಿಂದಲೇ ನೆಲವನ್ನು ಒರೆಸಬೇಕು. ಆದರೆ ಗುರುವಾರ ದಿನದಂದು ಮಾತ್ರ ನೀರಿಗೆ ಉಪ್ಪು ಬೆರೆಸದಿರಿ. ಕೇವಲ ಹಾಗೆಯೇ ನೀರಿನಲ್ಲಿ ಮನೆಯನ್ನು ಒರೆಸಬೇಕು. ನಿಮ್ಮ ಮನೆಯ ನೈಋತ್ಯ ದಿಕ್ಕಿಗೆ ಒಂದು ಚಿಕ್ಕ ಮಣ್ಣಿನ ಅಥವಾ ತಾಮ್ರದ ಕುಡಿಕೆಯಲ್ಲಿ ಅಕ್ಕಿಯನ್ನು ತುಂಬಿ ಅದರಲ್ಲಿ ಎರಡು ಬೆಳ್ಳಿಯ ನಾಣ್ಯಗಳನ್ನು ಹಾಕಿ ಅದರ ಮೇಲೆ ಕೆಂಪು ಪಟ್ಟಿಯನ್ನು ಸುತ್ತಿ ಕುಡಿಕೆಗೆ ಅರಿಶಿನ ಕುಂಕುಮ ಹಚ್ಚಿಡಬೇಕು. ಪ್ರತಿದಿನ ಇದಕ್ಕೆ ನಮಸ್ಕರಿಸಬೇಕು. ಇದರಿಂದ ಲಕ್ಷ್ಮೀ ಮಾತೆಯ ಕೃಪೆ ಸದಾ ನಿಮ್ಮೊಂದಿಗೆ ಇರುತ್ತದೆ. ಮುಂಜಾನೆ ಎದ್ದ ತಕ್ಷಣ ನಿಮ್ಮ ಧಾರ್ಮಿಕ ಮಂತ್ರಗಳನ್ನು ಪಠಿಸುತ್ತಾ ಕೈಗಳನ್ನು ಉಜ್ಜುತ್ತಾ ಕರಾಗ್ರೆ ಬಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ತೋ ಗೋವಿಂದ, ಪ್ರಭಾತೆ ಕರೆ ದರ್ಶನ ಎನ್ನುತ್ತಾ ಅಂಗೈಗಳನ್ನು ನೋಡುತ್ತಾ ಈ ದೇವರ ದರ್ಶನಗಳನ್ನು ಪಡೆಯಬೇಕು. ಇದರೊಂದಿಗೆ ನಿಮ್ಮ ಕುಲದೇವರು, ಕುಲದೇವತೆ, ಪಿತೃಜಗಳನ್ನು ಕೂಡ ಜಪಿಸಿ ನಮಸ್ಕರಿಸಬೇಕು.
ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಒಂದನೇ ತಾರೀಕಿನಂದು ಹೊಸ ವರ್ಷದ ಪ್ರಾರಂಭ. ಈ ದಿನದಂದು ನಿತ್ಯ ಕರ್ಮಗಳನ್ನು ಮುಗಿಸಿ ಸೂರ್ಯೋದಯಕ್ಕಿಂತ ಮುಂಚೆ ದೇವರ ಪೂಜೆ ಪ್ರಾರ್ಥನೆಗಳನ್ನು ಮುಗಿಸಿಕೊಳ್ಳಬೇಕು. ಸೂರ್ಯೋದಯ ಆಗುತ್ತಿದ್ದಂತೆ ಸೂರ್ಯನಿಗೆ ನಮಸ್ಕಾರ ಮಾಡುತ್ತಾ ಮಾ ಅಥವಾ ಅಮ್ಮ ಎಂದು ಶಬ್ದ ಪಠಿಸುತ್ತಾ ಜನ್ಮ ಕೊಟ್ಟ ತಾಯಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ನಂತರ ಸೂರ್ಯನನ್ನು ನೋಡುತ್ತಾ ನಮಸ್ಕಾರ ಮಾಡುತ್ತಾ ಓಂ ನಮೋ ಸೂರ್ಯದೇವಾಯ ನಮಃ ಅಥವಾ ಓಂ ನಮೋ ಭಾಸ್ಕರಾಯ ನಮಃ ಎಂದು ಹನ್ನೊಂದು ಬಾರಿ ಈ ಮಂತ್ರವನ್ನು ಪಠಿಸಬೇಕು. ಮಂತ್ರ ಪಠಿಸುವಾಗ ತಾಮ್ರದ ಲೋಟದಲ್ಲಿ ಮನೆ ಮುಂದಿನ ತುಳಸಿ ಗಿಡಕ್ಕೆ ಅಥವಾ ಮನೆಯ ಸುತ್ತಮುತ್ತಲಿನ ಎಂಕಿ ಗಿಡಕ್ಕೆ ಜಲ ಅರ್ಪಿಸಿದರೆ ಇನ್ನೂ ಉತ್ತಮ. ಎಲ್ಲ ಗ್ರಹಗಳಿಗೆ ಅಧಿಪತಿ ಸೂರ್ಯನು ಆಗಿರುವುದರಿಂದ ನಿಮ್ಮ ಜಾತಕದಲ್ಲಿ ಸೂರ್ಯನು ಬಲಿಷ್ಠಗೊಂಡು ನಿಮ್ಮನ್ನು ಕಾಪಾಡುತ್ತಾನೆ. ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಒಂದನೇ ತಾರೀಕಿನಂದು ಹೊಸ ವರ್ಷದ ಪ್ರಾರಂಭ. ಈ ದಿನದಂದು ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ಸೂರ್ಯೋದಯಕ್ಕಿಂತ ಮುಂಚೆ ದೇವರ ಪೂಜೆ ಪ್ರಾರ್ಥನೆಗಳನ್ನು ಮುಗಿಸಿಕೊಳ್ಳಬೇಕು. ಸೂರ್ಯೋದಯ ಆಗುತ್ತಿದ್ದಂತೆ ಸೂರ್ಯನಿಗೆ ನಮಸ್ಕರಿಸುತ್ತಾ ಮಾ ಅಥವಾ ಅಮ್ಮ ಎಂದು ಶಬ್ದಪಡಿಸುತ್ತಾ ಜನ್ಮ ಕೊಟ್ಟ ತಾಯಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ನಂತರ ಸೂರ್ಯನನ್ನು ನೋಡುತ್ತಾ ನಮಸ್ಕಾರ ಮಾಡುತ್ತಾ ಓಂ ನಮೋ ಸೂರ್ಯದೇವಾಯ ನಮಃ ಅಥವಾ ಓಂ ನಮೋ ಭಾಸ್ಕರಾಯ ನಮಃ ಎಂದು ಹನ್ನೊಂದು ಬಾರಿ ಈ ಮಂತ್ರವನ್ನು ಪಠಿಸಬೇಕು. ಮಂತ್ರ ಪಠಿಸುವಾಗ ತಾಮ್ರದ ಲೋಟದಲ್ಲಿ ಮನೆಯ ಮುಂದಿನ ತುಳಸಿ ಗಿಡಕ್ಕೆ ಅಥವಾ ಎಂಕಿ ಗಿಡಕ್ಕೆ ಜಲ ಅರ್ಪಿಸಿದರೆ ಇನ್ನೂ ಉತ್ತಮ. ಎಲ್ಲ ಗ್ರಹಗಳಿಗೆ ಅಧಿಪತಿ ಸೂರ್ಯನು ಆಗಿರುವುದರಿಂದ ನಿಮ್ಮ ಜಾತಕದಲ್ಲಿ ಸೂರ್ಯನು ಬಲಿಷ್ಠಗೊಂಡು ನಿಮ್ಮನ್ನು ಕಾಪಾಡುತ್ತಾನೆ.